KH Muniyappa ಸರ್ನವರಿಗೆ ಒಂದು ವಿನಂತಿ. ಅದೇನೆಂದರೆ, ನಿಮ್ಮ ಪ್ರಕಾರ, ನಿಮ್ಮ ಒಂದು ಪ್ರಕಟಣೆಯ ಪ್ರಕಾರ ಮಾರ್ಚ್ ತಿಂಗಳಲ್ಲಿ BPL ಕಾರ್ಡಿನ ಮೇಲೆ ಪ್ರತಿಯೊಬ್ಬರಿಗೆ 15 ಕಿಲೋ ಅಕ್ಕಿ ಕೊಡಬೇಕಾಗಿರುತ್ತದೆ. ಆದರೆ ಬೆಂಗಳೂರು ಹಾಗೂ ಬೆಳಗಾಂ ಸೇರಿದಂತೆ ಬಹಳಷ್ಟು ಕಡೆ ಬರೇ 10 ಕೆಜಿ ಅಕ್ಕಿನೂ ನೀಡ್ತಾ ಇದ್ದಾರೆ ಜನ. ಹಾಗಾಗಿ ತಾವು ಇದರ ಬಗ್ಗೆ ಗಮನ ಹರಿಸಬೇಕು. ಅದೇ ಥರ ಪ್ರತಿಯೊಂದು ತಾಲೂಕಿನ ಒಂದು ಆಹಾರ ಇಲಾಖೆಯ ಅಧಿಕಾರಿಗಳಾದ ಎಲ್ಲರೂ ಸಹ ನಿಮ್ಮ ನಿಮ್ಮ ಒಂದು ತಾಲೂಕಿನಲ್ಲಿ ಬರುವ ರೇಷನ್ ಅಂಗಡಿಗೆ ಸ್ವಲ್ಪ ಭೇಟಿ ನೀಡಿ ಅಲ್ಲಿ ಎಷ್ಟು ಅಕ್ಕಿ ಕೊಡ್ತಾರೆ ಏನಂತ ಸ್ವಲ್ಪ ತಿಳ್ಕೋಬೇಕು. ಯಾಕಂದರೆ ನೀವು ಪ್ರಕಟಿಸಿದ್ದು BPL ration card ಮೇಲೆ ಮಾರ್ಚ್ ತಿಂಗಳಲ್ಲಿ ಮಾತ್ರ 15 ಕೆಜಿ ಅಕ್ಕಿ ಕೊಡ್ತೀವಂತ. ಆದರೆ ಭಾಳಷ್ಟು ಕಡೆ ಕೊಡ್ತಾ ಇಲ್ಲ. ಜನ ಕೇಳಿದ್ರೆ ಅವ್ರ ಮೇಲೆ ಅವರು ಮಿಸ್ಬಿಹೇವಿಂಗ್ ಮಾಡ್ತಾಯಿದ್ದಾರೆ ಜನರ ಮೇಲೆ, ಪಬ್ಲಿಕ್ ಮೇಲೆ. ಹಾಗಾಗಿ ತಾವುಗಳು ಎಲ್ಲ ಅಧಿಕಾರಿಗಳು ಸಹ ಸ್ವಲ್ಪ ರೇಷನ್ ಅಂಗಡಿಗೆ ಭೇಟಿ ನೀಡಿ ಅಲ್ಲಿ ಸ್ವಲ್ಪ ವಿಚಾರಣೆ ಮಾಡಬೇಕು. ಆಮೇಲೆ ಯಾರು ಈ ಥರ ಜನರ ಜೊತೆಗೆ ಸ್ವಲ್ಪ ಮಿಸ್ಬಿಹೇವಿಂಗ್ ಮಾಡ್ತಿದ್ದಾರೋ ಅವ್ರ ಮೇಲೆ ಒಂದು ಕಠಿಣ ಕ್ರಮವನ್ನು ತಗೋಬೇಕಾಗಂತ ಈ ಮೂಲಕ ಕೇಳ್ಕೊಳ್ತೇನೆ. ಯಾಕಂದರೆ ನಿಮ್ಮ ಪ್ರಕಟಣೆ ಇಲ್ಲಿದೆ, ನನ್ನ ಹತ್ರನೂ ಇದೆ. ಅದರಲ್ಲಿ ನೀವು ಬರ್ದಿದ್ದು ಏನಂದರೆ, ರೇಷನ್ ಕಾರ್ಡ್ ಮೇಲೆ, ಅಂದರೆ BPL ration card ಮೇಲೆ ಪ್ರತಿಯೊಬ್ಬರಿಗೂ ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿಯನ್ನು ಕೊಡಬೇಕಾಗಿರ್ತಂತ. ಆದರೆ ಬಹಳಷ್ಟು ಕಡೆ ಕೊಡ್ತಾ ಇಲ್ಲ. ಸ್ವಲ್ಪ ತಾವೆಲ್ಲರೂ ಇದರ ಬಗ್ಗೆ ಗಮನ ಹರಿಸಿ ಜನರಿಗೆ, ಬಡವರಿಗೆ ಅವರ ಹಕ್ಕನ್ನು ಕೊಡಿಸಬೇಕೆಂದು ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.